ಸಂಚಿಕೆ 1ಕ್ಕೆ ಸ್ವಾಗತ. 10ನೇ ಶತಮಾನದ ಆರಂಭದಿಂದ ಗ್ರೇಟ್ ಬ್ರಿಟನ್ ದ್ವೀಪದಲ್ಲಿ ಇಂಗ್ಲೆಂಡ್ ಸಾಮ್ರಾಜ್ಯವು ಸಾರ್ವಭೌಮ ರಾಜ್ಯವಾಗಿತ್ತು. ಇದು ವಿವಿಧ ಆಂಗ್ಲೋ ಸ್ಯಾಕ್ಸನ್ ಸಾಮ್ರಾಜ್ಯಗಳಿಂದ ಏಕೀಕೃತಗೊಂಡಾಗ, ಮೇ 1707 ರವರೆಗೆ, ಸ್ಕಾಟ್ಲೆಂಡ್ನೊಂದಿಗೆ ಸೇರಿ ಗ್ರೇಟ್ ಬ್ರಿಟನ್ ಸಾಮ್ರಾಜ್ಯವನ್ನು ರಚಿಸಿತು. ನಂತರ ಯುನೈಟೆಡ್ ಕಿಂಗ್ಡಮ್ ಆಯಿತು. ಮಧ್ಯಕಾಲೀನ ಮತ್ತು ಆರಂಭಿಕ ಆಧುನಿಕ ಅವಧಿಗಳಲ್ಲಿ ಇಂಗ್ಲೆಂಡ್ ಸಾಮ್ರಾಜ್ಯವು ಯುರೋಪಿನ ಅತ್ಯಂತ ಶಕ್ತಿಶಾಲಿ ರಾಜ್ಯಗಳಲ್ಲಿ ಒಂದಾಗಿದೆ. 886 ರಲ್ಲಿ ಆರಂಭಗೊಂಡು, ಆಲ್ಫ್ರೆಡ್ the great London ಅನ್ನು ಡ್ಯಾನಿಶ್ ವೈಕಿಂಗ್ಸ್ನಿಂದ ಪುನಃ ವಶಪಡಿಸಿಕೊಂಡರು ಮತ್ತು ಈ ಘಟನೆಯ ನಂತರ ಅವರು 899 ರಲ್ಲಿ ಅವರ ಮರಣದವರೆಗೂ ಆಂಗ್ಲೋ ಸ್ಯಾಕ್ಸನ್ಗಳ ರಾಜ ಎಂದು ಘೋಷಿಸಿಕೊಂಡರು. 10ನೇ ಶತಮಾನದ ಆರಂಭದಲ್ಲಿ, ವಿವಿಧ ಆಂಗ್ಲೋ ಸ್ಯಾಕ್ಸನ್ ಸಾಮ್ರಾಜ್ಯಗಳು ಆಲ್ಫ್ರೆಡ್ ಅವರ ವಂಶಸ್ಥರಾದ ಎಡ್ವರ್ಡ್ the elder 899ರಿಂದ 924 ಆಳ್ವಿಕೆ ಮತ್ತು ಎಥೆಲ್ಸ್ತಾನ್ 924ರಿಂದ 939 ಆಳ್ವಿಕೆ ಇಂಗ್ಲಿಷರ ಸಾಮ್ರಾಜ್ಯವನ್ನು ರೂಪಿಸಿತು. 927 ರಲ್ಲಿ, ಎಥೆಲ್ಸ್ಟಾನ್ ಕೊನೆಯದಾಗಿ ಉಳಿದಿರುವ ವೈಕಿಂಗ್ ಸಾಮ್ರಾಜ್ಯವಾದ ಯಾರ್ಕ್ ಅನ್ನು ವಶಪಡಿಸಿಕೊಂಡರು ಮತ್ತು ಇಡೀ ಇಂಗ್ಲೆಂಡ್ನ ಮೊದಲ ಆಂಗ್ಲೋ ಸ್ಯಾಕ್ಸನ್ ಆಡಳಿತಗಾರರಾದರು. 1016 ರಲ್ಲಿ, ಸಾಮ್ರಾಜ್ಯವು ಇಂಗ್ಲೆಂಡ್, ಡೆನ್ಮಾರ್ಕ್ ಮತ್ತು ನಾರ್ವೆ ನಡುವಿನ ವೈಯಕ್ತಿಕ ಒಕ್ಕೂಟವಾದ ಕಟ್ the ಗ್ರೇಟ್ನ ಉತ್ತರ ಸಮುದ್ರ ಸಾಮ್ರಾಜ್ಯದ ಭಾಗವಾಯಿತು. 1066 ರಲ್ಲಿ ನಾರ್ಮನ್ ವಿಜಯವು ಇಂಗ್ಲಿಷ್ ರಾಜಧಾನಿ ನಗರ ಮತ್ತು ಮುಖ್ಯ ರಾಜಮನೆತನವನ್ನು ವಿಂಚೆಸ್ಟರ್ನಲ್ಲಿರುವ ಆಂಗ್ಲೋ ಸ್ಯಾಕ್ಸನ್ ಒಂದರಿಂದ ವೆಸ್ಟ್ಮಿನಿಸ್ಟರ್ಗೆ ವರ್ಗಾಯಿಸಲು ಕಾರಣವಾಯಿತು ಮತ್ತು ಲಂಡನ್ ನಗರವು ತ್ವರಿತವಾಗಿ ಇಂಗ್ಲೆಂಡ್ನ ಅತಿದೊಡ್ಡ ಮತ್ತು ಪ್ರಮುಖ ವಾಣಿಜ್ಯ ಕೇಂದ್ರವಾಗಿ ತನ್ನನ್ನು ತಾನು ಸ್ಥಾಪಿಸಿಕೊಂಡಿತು. 1066 ರ ನಾರ್ಮನ್ ವಿಜಯದಿಂದ ಇಂಗ್ಲೆಂಡ್ ಸಾಮ್ರಾಜ್ಯದ ಇತಿಹಾಸಗಳು ಅನುಕ್ರಮವಾಗಿ ಆಳುವ ರಾಜವಂಶಗಳ ಹೆಸರಿನ ಅವಧಿಗಳನ್ನು ಸಾಂಪ್ರದಾಯಿಕವಾಗಿ ಪ್ರತ್ಯೇಕಿಸುತ್ತವೆ. ನಾರ್ಮನ್, ಅಂಜೆವಿನ್ 1066 ರಿಂದ 1216, ಪ್ಲಾಂಟ್ಜೆನೆಟ್ 1216 ರಿಂದ 1485, ಟ್ಯೂಡರ್ 1485 ರಿಂದ 1603 ಮತ್ತು ಸ್ಟುವರ್ಟ್ 1703 ರ ನಂತರದ ಅವಧಿಗಳು 1649 ರಿಂದ 1660. 1066 ರ ನಂತರದ ಎಲ್ಲಾ ಇಂಗ್ಲಿಷ್ ದೊರೆಗಳು ಅಂತಿಮವಾಗಿ ನಾರ್ಮನ್ನರಿಂದ ಬಂದರು, ಮತ್ತು ಪ್ಲಾಂಟ್ಜೆನೆಟ್ಗಳ ವ್ಯತ್ಯಾಸವು ಸಾಂಪ್ರದಾಯಿಕವಾಗಿದೆ. ಹೆನ್ರಿ II, 1154 ರಿಂದ 1189 ಆಳ್ವಿಕೆ, ರಿಂದ ಪ್ರಾರಂಭವಾಗಿ ಆ ಸಮಯದಿಂದ, ಆಂಜೆವಿನ್ ರಾಜರು ಸ್ವಭಾವದಲ್ಲಿ ಹೆಚ್ಚು ಇಂಗ್ಲಿಷ್. ಆದರೂ, ಲ್ಯಾಂಕಾಸ್ಟರ್ ಮತ್ತು ಯಾರ್ಕ್ನ ಮನೆಗಳು ಎರಡೂ ಪ್ಲಾಂಟ್ಜೆನೆಟ್ ಕೆಡೆಟ್ ಶಾಖೆಗಳಾಗಿವೆ. ಟ್ಯೂಡರ್ ರಾಜವಂಶವು ಎಡ್ವರ್ಡ್ III ರಿಂದ ಜಾನ್ ಬ್ಯೂಫೋರ್ಟ್ ಮೂಲಕ ಮತ್ತು ಜೇಮ್ಸ್ ವಿ ಮತ್ತು ಹೌಸ್ ಆಫ್ ಸ್ಟುವರ್ಟ್ ಮೂಲಕ ಮಾರ್ಗರೆಟ್ ಟ್ಯೂಡರ್ ಮೂಲಕ ಹೆನ್ರಿ VII ರಿಂದ ವಂಶಸ್ಥರು ಎಂದು ಹೇಳಿಕೊಂಡರು.
1284 ರಲ್ಲಿ ಎಡ್ವರ್ಡ್ I Wales ಅನ್ನು ವಶಪಡಿಸಿಕೊಂಡ ನಂತರ ವೇಲ್ಸ್ ಅನ್ನು ಇಂಗ್ಲಿಷ್ ಕಿರೀಟದ ನಿಯಂತ್ರಣಕ್ಕೆ ಒಳಪಡಿಸಿತು. ಎಡ್ವರ್ಡ್ III, ಆಳ್ವಿಕೆ 1327 ರಿಂದ 1377, ಇಂಗ್ಲೆಂಡ್ ಸಾಮ್ರಾಜ್ಯವನ್ನು ಯುರೋಪಿನ ಅತ್ಯಂತ ಅಸಾಧಾರಣ ಮಿಲಿಟರಿ ಶಕ್ತಿಗಳಲ್ಲಿ ಒಂದನ್ನಾಗಿ ಪರಿವರ್ತಿಸಿದರು. ಅವರ ಆಳ್ವಿಕೆಯು ಶಾಸನ ಮತ್ತು ಸರ್ಕಾರದಲ್ಲಿ ಪ್ರಮುಖ ಬೆಳವಣಿಗೆಗಳನ್ನು ಕಂಡಿತು, ವಿಶೇಷವಾಗಿ ಇಂಗ್ಲಿಷ್ ಸಂಸತ್ತಿನ ವಿಕಾಸ. 1340 ರ ದಶಕದಿಂದ, ಫ್ರೆಂಚ್ ಸಿಂಹಾಸನಕ್ಕೆ ಇಂಗ್ಲಿಷ್ ಹಕ್ಕುಗಳನ್ನು ನೆಪದಲ್ಲಿ ನಡೆಸಲಾಯಿತು, ಆದರೆ 100 ವರ್ಷಗಳ ಯುದ್ಧ ಮತ್ತು 1455 ರಲ್ಲಿ ರೋಸಸ್ ಯುದ್ಧಗಳು ಪ್ರಾರಂಭವಾದ ನಂತರ, ಇಂಗ್ಲಿಷ್ ತಮ್ಮ ಫ್ರೆಂಚ್ ಹಕ್ಕುಗಳನ್ನು ಮುಂದುವರಿಸಲು ಯಾವುದೇ ಸ್ಥಿತಿಯಲ್ಲಿರಲಿಲ್ಲ ಮತ್ತು ಎಲ್ಲವನ್ನೂ ಕಳೆದುಕೊಂಡರು. ಕ್ಯಾಲೈಸ್ ಹೊರತುಪಡಿಸಿ ಖಂಡದಲ್ಲಿ ಅವರ ಭೂಮಿ. ವಾರ್ಸ್ ಆಫ್ the ರೋಸಸ್ನ ಪ್ರಕ್ಷುಬ್ಧತೆಯ ನಂತರ, ಟ್ಯೂಡರ್ ರಾಜವಂಶವು ಇಂಗ್ಲಿಷ್ ಪುನರುಜ್ಜೀವನದ ಸಮಯದಲ್ಲಿ ಆಳ್ವಿಕೆ ನಡೆಸಿತು ಮತ್ತು 1535 ರಿಂದ 1542 ರ ವೇಲ್ಸ್ ಕಾಯಿದೆಗಳ ಅಡಿಯಲ್ಲಿ ಇಂಗ್ಲೆಂಡ್ನ ಸಂಪೂರ್ಣ ಒಕ್ಕೂಟ ಮತ್ತು ವೇಲ್ಸ್ನ ಪ್ರಿನ್ಸಿಪಾಲಿಟಿಯನ್ನು ಸಾಧಿಸುವ ಮೂಲಕ ಇಂಗ್ಲೆಂಡ್ನ ಆಚೆಗೆ ಇಂಗ್ಲಿಷ್ ರಾಜಪ್ರಭುತ್ವದ ಅಧಿಕಾರವನ್ನು ವಿಸ್ತರಿಸಿತು. ಹೆನ್ರಿ VIII English ಸುಧಾರಣೆಯನ್ನು ಮೇಲ್ವಿಚಾರಣೆ ಮಾಡಿದರು ಮತ್ತು ಅವರ ಮಗಳು ಎಲಿಜಬೆತ್ I, 1558 ರಿಂದ 1603 ಆಳ್ವಿಕೆ, ಎಲಿಜಬೆತ್ ಧಾರ್ಮಿಕ ವಸಾಹತು, ಏತನ್ಮಧ್ಯೆ ಇಂಗ್ಲೆಂಡ್ ಅನ್ನು ದೊಡ್ಡ ಶಕ್ತಿಯಾಗಿ ಸ್ಥಾಪಿಸಿದರು ಮತ್ತು ಅಮೆರಿಕದ ವಸಾಹತುಶಾಹಿ ಮೂಲಕ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯವನ್ನು ಹಾಕಿದರು. 1603 ರಲ್ಲಿ ಜೇಮ್ಸ್ ವಿ ಮತ್ತು ಐ ರ ಪ್ರವೇಶವು ಕಿರೀಟಗಳ ಒಕ್ಕೂಟಕ್ಕೆ ಕಾರಣವಾಯಿತು. ಸ್ಟುವರ್ಟ್ ರಾಜವಂಶವು ಇಂಗ್ಲೆಂಡ್, ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ ಸಾಮ್ರಾಜ್ಯಗಳನ್ನು ಆಳಿತು. ಸ್ಟುವರ್ಟ್ಸ್ ಅಡಿಯಲ್ಲಿ, ಇಂಗ್ಲೆಂಡ್ ಅಂತರ್ಯುದ್ಧಕ್ಕೆ ಧುಮುಕಿತು, ಇದು 1649 ರಲ್ಲಿ ಚಾರ್ಲ್ಸ್ I ರ ಮರಣದಂಡನೆಯಲ್ಲಿ ಕೊನೆಗೊಂಡಿತು. ರಾಜಪ್ರಭುತ್ವವು 1660 ರಲ್ಲಿ ಮರಳಿತು, ಆದರೆ ಅಂತರ್ಯುದ್ಧವು ಸಂಸತ್ತಿನ ಒಪ್ಪಿಗೆಯಿಲ್ಲದೆ ಇಂಗ್ಲಿಷ್ ರಾಜನು ಆಡಳಿತ ನಡೆಸಲು ಸಾಧ್ಯವಿಲ್ಲ ಎಂಬ ಪೂರ್ವನಿದರ್ಶನವನ್ನು ಸ್ಥಾಪಿಸಿತು. ಈ ಪರಿಕಲ್ಪನೆಯು 1688 ರ ಗ್ಲೋರಿಯಸ್ ಕ್ರಾಂತಿಯ ಭಾಗವಾಗಿ ಕಾನೂನುಬದ್ಧವಾಗಿ ಸ್ಥಾಪಿತವಾಯಿತು. ಈ ಸಮಯದಿಂದ ಇಂಗ್ಲೆಂಡ್ ಸಾಮ್ರಾಜ್ಯ ಮತ್ತು ಅದರ ಉತ್ತರಾಧಿಕಾರಿ ರಾಜ್ಯ ಯುನೈಟೆಡ್ ಕಿಂಗ್ಡಮ್ ಸಾಂವಿಧಾನಿಕ ರಾಜಪ್ರಭುತ್ವವಾಗಿ ಕಾರ್ಯನಿರ್ವಹಿಸಿತು. ಮೇ 1707 ರಂದು, ನಿಯಮಗಳ ಅಡಿಯಲ್ಲಿ ಒಕ್ಕೂಟದ ಕಾಯಿದೆಗಳು 1707, ಸಂಸತ್ತುಗಳು ಮತ್ತು ಆದ್ದರಿಂದ ಇಂಗ್ಲೆಂಡ್ ಮತ್ತು ಸ್ಕಾಟ್ಲೆಂಡ್ ಎರಡೂ ರಾಜ್ಯಗಳನ್ನು ಪರಸ್ಪರ ರದ್ದುಗೊಳಿಸಲಾಯಿತು. ಅವರ ಸ್ವತ್ತುಗಳು ಮತ್ತು ಎಸ್ಟೇಟ್ಗಳು, ಶಾಶ್ವತವಾಗಿ, ಗ್ರೇಟ್ ಬ್ರಿಟನ್ ಎಂಬ ಹೆಸರಿನಿಂದ ಸಾಮ್ರಾಜ್ಯಕ್ಕೆ ಒಗ್ಗೂಡಿ, ಗ್ರೇಟ್ ಬ್ರಿಟನ್ ಸಾಮ್ರಾಜ್ಯ ಮತ್ತು ಗ್ರೇಟ್ ಬ್ರಿಟನ್ ಸಂಸತ್ತನ್ನು ರೂಪಿಸಿದವು. ಸಂಚಿಕೆ 2 ಮುಂದುವರಿಯುತ್ತದೆ.